ಆತ್ಮೀಯ ಸ್ನೇಹಿತರೆ ಹಾಗೂ ಎಂಟನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳೇ, Manjula Hanchinal ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ ಎಂಟನೆಯ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ ಎರಡು. ಮಕ್ಕಳೇ, ಇವತ್ತು ಪದ್ಯ ಭಾಗದಲ್ಲಿಯ ಗೆಳೆತನ ಆರನೆಯ ಪದ್ಯವನ್ನು ನೋಡೋಣ. ಇದನ್ನು ಬರೆದಂತಹ ಕವಿಗಳು ಚನ್ನವೀರ್ ಕಣವಿ. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಕೃತಿಕಾರರ ಪರಿಚಯ: ಹೆಸರು ಚನ್ನವೀರ್ ಕಣವಿ, ಕಾಲ ಸಾವಿರದ ಒಂಬೈನೂರ ಇಪ್ಪತ್ತೆಂಟು, ಸ್ಥಳ ಗದಗ ಜಿಲ್ಲೆಯ ಹೊಂಬಳ, ವೃತ್ತಿ ಕರ್ನಾಟಕ ವಿಶ್ವವಿದ್ಯಾನಿಲಯದ ಪ್ರಕಟಣಾ ಮತ್ತು ವ್ಯಾಸಂಗ ವಿಸ್ತರಣಾ ವಿಭಾಗದ ನಿರ್ದೇಶಕರಾಗಿ ಕಾರ್ಯನಿರ್ವಹಣೆ. ಕವನ ಸಂಕಲನಗಳು ಆಕಾಶಬುಟ್ಟಿ, ಭಾವಜೀವಿ, ಮಧುಚಂದ್ರ, ದೀಪದಾರಿ, ಮಣ್ಣಿನ ಮೆರವಣಿಗೆ, ನೆಲಮುಗಿಲು, ಕಾವ್ಯಾಕ್ಷಿ, ಚಿರಂತನ, ದಾಹ, ಜೀವಧ್ವನಿ. ಇನ್ನು ಪ್ರಸಿದ್ಧಿಯನ್ನು ನೋಡೋದಾದರೆ ನವೋದಯ ಮತ್ತು ನವ್ಯ ಮಾರ್ಗಗಳ ಸಮನ್ವಯ ಸಾಧಿಸಿದ ಕವಿ ಎಂದೇ ಪ್ರಸಿದ್ಧರಾಗಿದ್ದರು. ಇನ್ನು ಚನ್ನವೀರ್ ಕಣವಿಯವರ ಪ್ರಶಸ್ತಿಗಳನ್ನು ನೋಡೋಣ ಮಕ್ಕಳೇ. ಕರ್ನಾಟಕ ಅಕಾಡೆಮಿ ಗೌರವ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹಾಸನದಲ್ಲಿ ನಡೆದ ಅರವತ್ತ ಐದನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಈ ಗೆಳೆತನ ಕವನವನ್ನು ಚನ್ನವೀರ ಕಣವಿ ಅವರ ಆಕಾಶ ಬುಟ್ಟಿ ಕವನ ಸಂಕಲನದಿಂದ ಆಯ್ದು ಸಂಪಾದಿಸಿ ನಿಗದಿಪಡಿಸಿದೆ. ಇನ್ನು ಮುಖ್ಯ ಪ್ರಶ್ನೆ ಒಂದು, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕವಿ ಎಲ್ಲಿ ತಂಗಿದ್ದಾರೆ? ಉತ್ತರವನ್ನು ನೋಡೋಣ. ಕವಿ ಆಲದ ಮರದಡಿ ತಂಪಾದ ನೆರಳಿನಲ್ಲಿ ತಂಗಿದ್ದಾರೆ. ಎರಡನೆಯ ಪ್ರಶ್ನೆ, ಕವಿ ಮೌನದಲ್ಲಿ ಏನನ್ನು ನುಂಗಿದ್ದಾರೆ? ಉತ್ತರ, ಕವಿ ಮೌನದಲ್ಲಿ ತಾಳಲಾಗದ ಕಷ್ಟ ನೋವುಗಳನ್ನು ನುಂಗಿದ್ದಾರೆ. ಮೂರನೆಯ ಪ್ರಶ್ನೆ, ಗೆಳೆತನದ ಮನಸ್ಸಿನ ಭಾವನೆ ಹೇಗಿದೆ? ಉತ್ತರ, ಗೆಳೆತನದ ಮನಸ್ಸಿನ ಭಾವನೆ ಶುದ್ಧ ಸ್ಫಟಿಕದಂತೆ ಹಾಗೂ ಬೆಳದಿಂಗಳಂತಿದೆ. ನಾಲ್ಕನೆಯ ಪ್ರಶ್ನೆ, ಉಪ್ಪು ಮತ್ತು ತಾಯಿಯ ಬಗೆಗಿರುವ ಗಾದೆ ಯಾವುದು? ಉತ್ತರ, ಉಪ್ಪು ಮತ್ತು ತಾಯಿಯ ಬಗೆಗಿರುವ ಗಾದೆ ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ.
ಮುಖ್ಯ ಪ್ರಶ್ನೆ ಎರಡು, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಗೆಳೆತನದಲ್ಲಿ ಯಾವ ದುರ್ಗುಣಗಳು ಇಲ್ಲವೆಂದು ಹೇಳಲಾಗಿದೆ? ಉತ್ತರ, ಗೆಳೆತನದಲ್ಲಿ ವಂಚನೆ ಇಲ್ಲ, ಚಂಚಲ ಇಲ್ಲ, ಮೇಲು ಕೀಳು ಭೇದವಿಲ್ಲ, ಅಹಂಕಾರದ ಕಾರಣವಿಲ್ಲ, ದ್ವೇಷ ಮಾಡುವ ಗುಣವಿಲ್ಲ, ಸಣ್ಣತನವಿಲ್ಲ, ಸಂಕೋಚ ಎಂಬ ದುರ್ಗುಣಗಳು ಇಲ್ಲವೆಂದು ಕವಿ ಹೇಳಿದ್ದಾರೆ. ಎರಡನೆಯ ಪ್ರಶ್ನೆ, ಗೆಳೆತನದ ಶುಚಿ ರುಚಿ ಎಂತಹದ್ದು? ಉತ್ತರ, ಉಪ್ಪಿಗಿಂತಲೂ ರುಚಿ ಇಲ್ಲ, ತಾಯಿಗಿಂತಲೂ ಬಂಧುವಿಲ್ಲವೆಂಬಂತೆ ಗೆಳೆತನದ ಶುಚಿ ರುಚಿಯು ಇದಕ್ಕಿಂತಲೂ ಮಿಗಿಲಾದುದು. ಗೆಳೆತನವನ್ನು ಮಾಡಿರುವವರಿಗೆ ಮಾತ್ರ ಗೊತ್ತು ಗೆಳೆತನದ ಮಹತ್ವ ಎಂದು ಕವಿ ಹೇಳಿದ್ದಾರೆ. ಇನ್ನು ಮೂರನೆಯ ಪ್ರಶ್ನೆ, ಜೀವನ ರಸಪಾಕವಾಗುವುದು ಹೇಗೆ? ಉತ್ತರ, ಜೀವನದಲ್ಲಿ ಏನೇ ಕಷ್ಟ ತೊಂದರೆಗಳು ಬಂದರೂ ದುಃಖವಾದಾಗಲೂ ಸಂತೈಸಿ ಹೆಗಲು ಕೊಟ್ಟು ಒಲವು ತೋರುವ, ಸುಖ ಬಂದಾಗ ಸಂತಸಪಟ್ಟು ದುಃಖದಲ್ಲಿ ಸಹಭಾಗಿಯಾಗುವ ಗೆಳೆಯ ಸಿಕ್ಕರೆ ಜೀವನವು ರಸಪಾಕವಾಗುವುದು. ಇನ್ನು ಮುಖ್ಯ ಪ್ರಶ್ನೆ ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಗೆಳೆತನ ಇಹಲೋಕಕ್ಕಿರುವ ಅಮೃತ ಹೇಗೆ ತಿಳಿಸಿ. ಉತ್ತರ, ಗೆಳೆತನದ ಆಲದ ಮರದ ತಂಪಿನಿಂದಾಗಿ ಜೀವನದಲ್ಲಿ ಎದುರಾಗುವ ಸಹಿಸಲಾಗದ ಕಷ್ಟಗಳನ್ನು ನುಂಗಲು ಸಾಧ್ಯವಾಗುತ್ತದೆ. ಗೆಳೆತನದಲ್ಲಿ ವಂಚನೆ, ಚಂಚಲತೆ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಂಕಾರವಿಲ್ಲ, ದ್ವೇಷ ಭಾವನೆ, ಸಣ್ಣತನ, ಸಂಕೋಚ ಮುಂತಾದ ದುರ್ಗುಣಗಳು ಇರುವುದಿಲ್ಲ. ಆದ್ದರಿಂದ ಗೆಳೆತನವು ಈ ಭೂಮಿಯಲ್ಲಿ ದೊರೆಯುವ ಅಮೃತವಾಗಿದೆ. ಅದು ಇಲ್ಲದಿದ್ದರೆ ಬದುಕಿದ್ದು ಸತ್ತಂತೆ. ಇನ್ನು ಮುಖ್ಯ ಎರಡನೆಯ ಪ್ರಶ್ನೆ, ಗೆಳೆಯರ ಮನಸ್ಸಿನ ಭಾವನೆ ಹೇಗಿರುತ್ತದೆ ವಿವರಿಸಿ. ಉತ್ತರ, ಗೆಳೆಯರ ಮನಸ್ಸಿನಲ್ಲಿ ವಂಚನೆ, ಚಂಚಲತೆ, ಮೇಲು ಕೀಳುಗಳೆಂಬ ಭೇದ, ಅಹಂಕಾರವಿಲ್ಲ, ದ್ವೇಷ ಭಾವನೆ, ಸಣ್ಣತನ, ಸಂಕೋಚ ಮುಂತಾದ ಭಾವನೆಗಳಿರುವುದಿಲ್ಲ. ಗೆಳೆತನದಲ್ಲಿ ಮನವು ಬಾನಿನಂತೆ ವಿಶಾಲವಾಗಿದ್ದು ಎದೆ ತಿಳಿಯಾದ ಕೊಳದಂತೆ ಪ್ರಶಾಂತವಾಗಿರುತ್ತದೆ ಹಾಗೂ ಭಾವನೆಯು ಸ್ಫಟಿಕದಂತೆ ಬೆಳದಿಂಗಳಿನಂತೆ ಪರಿಶುದ್ಧವಾಗಿರುತ್ತದೆ. ಮೂರನೆಯ ಪ್ರಶ್ನೆ, ಗೆಳೆಯರು ಹೇಗೆ ಬಾಳುತ್ತಾರೆ? ಉತ್ತರ, ಗೆಳೆತನವು ಪರಸ್ಪರ ಪ್ರೀತಿ ವಿಶ್ವಾಸದ ನಂಬಿಕೆಯ ಸಂಬಂಧವಾಗಿದೆ. ಎಲ್ಲ ಸಂಬಂಧಕ್ಕಿಂತ ಬಲವಾದ ರೂಪವಾಗಿರುತ್ತದೆ. ಸುಖಕ್ಕೆ ಸಂತೋಷಪಟ್ಟು ದುಃಖದಲ್ಲಿ ಸಹಭಾಗಿಯಾಗಿರುತ್ತಾರೆ. ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳುವ ಗೆಳೆತನವನ್ನು ಹೊಂದಿರಬೇಕು. ನಮ್ಮ ಜೀವನ ಇರುವವರೆಗೂ ನಮ್ಮ ಸ್ನೇಹವನ್ನು ಉಳಿಸಿಕೊಂಡು ಬರುವಂತಹ ಉತ್ತಮ ಬಾಂಧವ್ಯವನ್ನು ಹೊಂದಿದ ಗೆಳೆತನ ನಮ್ಮದಾಗಿರಬೇಕು. ಮುಖ್ಯ ಪ್ರಶ್ನೆ ಈ ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಗೆಳೆತನದ ಮಹತ್ವವನ್ನು ಕಣವಿ ಅವರು ಹೇಗೆ ತಿಳಿಸಿದ್ದಾರೆ? ಉತ್ತರ, ವಿಶ್ವವನ್ನೆಲ್ಲ ಒಗ್ಗೂಡಿಸಲು ಇರುವ ಏಕಮಾತ್ರ ಸಾಧನ ಸ್ನೇಹ ಸಂಬಂಧಗಳು ಮಾತ್ರ. ಗೆಳೆತನವು ಪ್ರತಿಯೊಬ್ಬ ಮಾನವನ ಹೃದಯ ಮಿಡಿತವಾಗಿದೆ. ಜನ್ಮ ನೀಡಿದ ತಂದೆ ತಾಯಿಯರನ್ನು ಮೀರಿಸಿದ ಬಾಂಧವ್ಯ ಗೆಳೆತನದ್ದು. ಗೆಳೆತನಕ್ಕೆ ಪೌರಾಣಿಕ, ಐತಿಹಾಸಿಕ ಮತ್ತು ಸಮಕಾಲೀನ ಬದುಕಿನಲ್ಲಿ ಮಿಗಿಲಾದ ಸ್ಥಾನವಿರುವುದನ್ನು ತಿಳಿಸಿಕೊಟ್ಟಿದ್ದಾರೆ. ಗೆಳೆತನ ಎನ್ನುವುದು ಭೂಮಿಯಲ್ಲಿರುವ ಅಮೃತದಂತೆ. ಗೆಳೆತನದಲ್ಲಿ ಯಾವುದೇ ರೀತಿಯ ವಂಚನೆ, ಚಂಚಲತೆ, ಮೇಲು ಕೀಳುಗಳೆಂಬ ಭೇದವಿಲ್ಲ. ಸಣ್ಣತನ, ಸಂಕೋಚನಗ ಸಂಕೋಚಗಳಿರುವುದಿಲ್ಲ. ಬಾಣಿನಗಲದಷ್ಟು ಮನಸ್ಸು, ಕಪಟತೆ ಇಲ್ಲದ ಹೃದಯವಿದ್ದು ಶುದ್ಧ ಸ್ಫಟಿಕ ಹಾಗೂ ಬೆಳದಿಂಗಳಂತೆ ಮನಸ್ಸಿನ ಭಾವನೆಗಳಿರುತ್ತವೆ. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಎದೆಗುಂದದೆ ಹೆಗಲುಗೊಟ್ಟು ಸಂತೈಸುವ ಭಾವನೆಯನ್ನು ಹೊಂದಿರುತ್ತಾರೆ. ಸುಖ ದುಃಖಗಳನ್ನು ಪರಸ್ಪರ ಹಂಚಿಕೊಳ್ಳುತ್ತಾರೆ. ಗೆಳೆತನವು ಗಂಧದಂತೆ ಜೀವವನ್ನು ತೇಯುವಂತೆ ಅನ್ಯೋನ್ಯತೆಯು ತುಂಬಿರುತ್ತದೆ ಎಂದು ಕವಿ ಗೆಳೆತನದ ಮಹತ್ವವನ್ನು ವಿವರಿಸಿದ್ದಾರೆ. ಇನ್ನು ಮುಖ್ಯ ಪ್ರಶ್ನೆ ಉ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ಸಂದರ್ಭ, ಅದನ್ನುಳಿದರೆನುವುದು ಜೀವನ್ಮೃತ. ಆಯ್ಕೆ, ಈ ವಾಕ್ಯವನ್ನು ಚನ್ನವೀರ ಕಣವಿಯವರು ಬರೆದಿರುವ ಗೆಳೆತನ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಗೆಳೆತನ ಎನ್ನುವುದು ಭೂಲೋಕದಲ್ಲಿರುವ ಅಮೃತದಂತೆ ಎಂದು ಹೇಳಿದಾಗ ಗೆಳೆತನವು ಎಲ್ಲಕ್ಕಿಂತ ಹೆಚ್ಚು ಉತ್ತಮ ಗೆಳೆತನವನ್ನು ಹೊಂದಿಲ್ಲದಿದ್ದರೆ ಅದು ಜೀವನದಲ್ಲಿ ಮೃತ್ಯುವಿಗೆ ಸಮ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ, ಜೀವನದಲ್ಲಿ ಉತ್ತಮ ಗೆಳೆತನವನ್ನು ಹೊಂದುವುದು ತುಂಬ ಅವಶ್ಯಕ ಎಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಇನ್ನು ಎರಡನೆಯ ಸಂದರ್ಭದ ವಾಕ್ಯ, ಭಾವಶುದ್ಧ ಸ್ಫಟಿಕ ಬೆಳದಿಂಗಳು. ಆಯ್ಕೆ, ಈ ವಾಕ್ಯವನ್ನು ಚನ್ನವೀರ ಕಣವಿಯವರು ಬರೆದಿರುವ ಗೆಳೆತನ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಗೆಳೆತನದಲ್ಲಿ ಯಾವುದೇ ರೀತಿಯ ವಂಚನೆ, ಚಂಚಲತೆ, ಮೇಲು ಕೀಳು, ಅಹಂಭಾವನೆ, ದ್ವೇಷ, ಸಣ್ಣತನ, ಸಂಕೋಚನಗಳಿರುವುದಿಲ್ಲ. ಅದು ಶುದ್ಧ ಸ್ಫಟಿಕ ಹಾಗೂ ಬೆಳದಿಂಗಳಿನಂತಹ ಭಾವವನ್ನು ಹೊಂದಿರುವುದು.
ಎಂದು ಹೇಳುವುದರ ಮೂಲಕ ಗೆಳೆತನದ ಮಹತ್ವವನ್ನು ತಿಳಿಸಿದ್ದಾರೆ. ಸ್ವಾರಸ್ಯ: ಇಲ್ಲಿ ಗೆಳೆತನದ ಪವಿತ್ರತೆ, ವಿಶಾಲ ಭಾವನೆಯು ಸ್ವಾರಸ್ಯಕರವಾಗಿದೆ. ಮೂರನೆಯ ಸಂದರ್ಭದ ವಾಕ್ಯ ಕಂಡ ಕಂಡವರೇನು ಬಲ್ಲರಿದನು. ಆಯ್ಕೆ: ಈ ವಾಕ್ಯವನ್ನು ಚನ್ನವೀರ ಕಣವಿರವರು ಬರೆದಿರುವ ಗೆಳೆತನ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕವಿ ಗೆಳೆತನ ಪರಿಶುದ್ಧತೆ ಮತ್ತು ಅದರ ಮಹತ್ವವನ್ನು ಕಂಡ ಕಂಡವರೆಲ್ಲ ತಿಳಿಯಲು ಸಾಧ್ಯವಿಲ್ಲ. ಗೆಳೆತನವನ್ನು ನಿಜವಾಗಿ ಅನುಭವಿಸಿದವರಿಗೆ ಮಾತ್ರ ತಿಳಿಯುತ್ತದೆ ಎಂದು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಗೆಳೆತನದ ಬಗ್ಗೆ ಆಡಿಕೊಳ್ಳುವವರಿಗೆ ಅದರ ಮಹತ್ವ ಗೊತ್ತಿರುವುದಿಲ್ಲ. ಅನುಭವದಿಂದ ಮಾತ್ರ ಅದನ್ನು ಅರಿಯಲು ಸಾಧ್ಯ ಎಂಬುದು ಇಲ್ಲಿಯ ಸ್ವಾರಸ್ಯವಾಗಿದೆ. ಇನ್ನು ನಾಲ್ಕನೆಯ ಸಂದರ್ಭದ ವಾಕ್ಯ ಬಾಳುವರು ಗಂಧದೊಲು ಜೀವ ತೈದ. ಆಯ್ಕೆ: ಈ ವಾಕ್ಯವನ್ನು ಚನ್ನವೀರ ಕಣವಿ ಅವರು ಬರೆದಿರುವ ಗೆಳೆತನ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕವಿ ಗೆಳೆತನದ ಪರಿಶುದ್ಧತೆ ಮತ್ತು ಅದರ ಮಹತ್ವವನ್ನು ಕಂಡ ಕಂಡವರೆಲ್ಲ ತಿಳಿಯಲು ಸಾಧ್ಯವಿಲ್ಲ. ಗೆಳೆಯರು ಕಷ್ಟ ಸುಖಗಳಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಭಾಗಿಯಾಗುತ್ತಾರೆ. ಗಂಧವು ತೇದಾಗ ಕಂಪು ನೀಡುವಂತೆ ಗೆಳೆಯರು ಹೇಗೆ ತ್ಯಾಗ ಮಾಡುತ್ತಾರೆ ಎಂಬುದನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಗೆಳೆಯರ ತ್ಯಾಗ ಮನೋಭಾವನೆಯನ್ನು ಗಂಧ ತೇಯುವುದಕ್ಕೆ ಹೋಲಿಸಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮುಖ್ಯ ಪ್ರಶ್ನೆ ಉ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಒಂದು ಹೆಗಲುಗೊಟ್ಟು ಸಂತಸಬಟ್ಟು ಉಂಡವನು ತಿಳಿಗೋಳ್. ಇಲ್ಲಿ ಈ ಗುಂಪಿಗೆ ಸೇರದ ಪದ ಉಂಡವನು. ಇನ್ನು ಎರಡನೆಯ ಗುಂಪು, ಅದರಲ್ಲಿ ಸೇರದ ಪದವನ್ನು ನೋಡೋಣ. ಲೋಕ, ಅಮೃತ, ಎದೆ, ಸಾಹಸ. ಇದರಲ್ಲಿ ಗುಂಪಿಗೆ ಸೇರದ ಪದ ಎದೆ. ಮೂರನೆಯ ಗುಂಪಿನ ಪದಗಳು ಭಾವಜೀವಿ, ಕಾವ್ಯಾಕ್ಷಿ, ದೀಪಧಾರಿ, ಜೀವಧ್ವನಿ. ಇದರಲ್ಲಿ ಗುಂಪಿಗೆ ಸೇರದ ಪದ ಜೀವಧ್ವನಿ. ಇನ್ನು ನಾಲ್ಕನೆಯ ಗುಂಪಿಗೆ ಸೇರದ ಪದ ನೋಡೋಣ. ಬಾನು, ಆಕಾಶ, ಭಾನು, ಗಗನ. ಇದರಲ್ಲಿ ಭಾನು ಎನ್ನುವುದು ಗುಂಪಿಗೆ ಸೇರದ ಪದ. ಇನ್ನು ಪಠ್ಯಾಧಾರಿತ ಚಟುವಟಿಕೆಯನ್ನು ನೋಡೋಣ. ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಉಪ್ಪಿಗೆ ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂಧು ಇಲ್ಲೆಂಬ ಗಾದೆ ನುಡಿ ಕೇಳಿರುವೆನು. ಗೆಳೆತನದ ಶುಚಿರುಚಿಯು ಇದಕ್ಕೂ ಮಿಗಿಲಾಗುವುದು ಎಂಬ ಸಾಹಸ ಮಾಡೆ ದೋಷವೇನು? ಕಂಡ ಕಂಡವರೇನು ಬಲ್ಲರಿದನು.
ಉಂಡವನು ಕಂಡಿಹನು ಇದರ ಹದನು. ಉಪ್ಪಿಗಿಂತ ರುಚಿಯು ತಾಯಿಗಿಂತಲೂ ಬಂಧು ಇಲ್ಲೆಂಬ ಗಾದೆ ನುಡಿ ಕೇಳಿರುವೆನು. ಗೆಳೆತನದ ಶುಚಿರುಚಿಯು ಇದಕ್ಕೂ ಮಿಗಿಲಾಗಿಹುದು ಎಂಬ ಸಾಹಸ ಮಾಡೆ ದೋಷವೇನು? ಕಂಡ ಕಂಡವರೇನು ಬಲ್ಲರಿದನು, ಉಂಡವನು ಕಂಡಿಹನು ಇದರ ಹದನು. ಮಕ್ಕಳೇ, ಇದುವರೆಗೂ ಗೆಳೆತನ ಎಂಟನೆಯ ತರಗತಿಯ ಕನ್ನಡದ ಪದ್ಯ, ಈ ಪಾಠದ ಈ ಪದ್ಯದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ವಿಡಿಯೋವನ್ನು ವಾಚ್ ಮಾಡಿದಂತಹ ಎಲ್ಲ ಮಕ್ಕಳಿಗೂ ತುಂಬ ಹೃದಯದ ಧನ್ಯವಾದಗಳು. ಮಕ್ಕಳೇ, ಇನ್ನು ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕನ್ನು ಕೊಡಿ ಮಕ್ಕಳೇ. Thank you, take care, bye.